Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನೂರ ಹತ್ತನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನಕಾರರು ಡಾಕ್ಟರ್ ಕೆ ಮಹಾಲಿಂಗ ಭಟ್.
ಮುಂದೆ ಮುಂದೆ ಸಾಗುತ್ತಾ ಇದ್ದ ಯಾಗದ ಕುದುರೆಗೆ ಈಗ ಬಂದಂತಹ ಎಡವಟ್ಟು ಯಾವ ರಾಜರಿಂದಲೂ ಆಗಿರಲಿಲ್ಲ. ಬದಲಾಗಿ ಒಬ್ಬ ಬ್ರಹ್ಮರಾಕ್ಷಸನಿಂದಾಗಿತ್ತು. ಬಂಡೆಯೊಂದಕ್ಕೆ ತನ್ನ ಕಾಲು ತಾಗಿದಾಗ ಕುದುರೆಯೇ ಕಲ್ಲಾಗಿ ನಿಂತಿತ್ತು. ಈ ರಹಸ್ಯವು ಅರಿವಾಗದೆ ಕುದುರೆಯ ಬೆಂಗಾವಲಿಗೆ ಬಂದಿದ್ದ ಶತ್ರುಘ್ನಾದಿಗಳು ಚಿಂತಿತರಾಗಿದ್ದರು. ಕೊನೆಗೂ ಮಹಾಮುನಿ ಶೌನಕನು ಸೂಚಿಸಿದ ಪರಿಹಾರದಿಂದ ಎಲ್ಲವೂ ಬಿಡುಗಡೆಯಾಯಿತು, ಸಮಸ್ಯೆಗೆ ಪರಿಹಾರವೂ ಸಿಕ್ಕಿತು. ಇದೆಲ್ಲವನ್ನು ಕಾಣುತ್ತಾ ಇದ್ದ ಶತ್ರುಘ್ನಲ್ಲಿ ಈಗ ಎದ್ದಿತು ಒಂದು ದೊಡ್ಡ ತಾತ್ವಿಕ ಪ್ರಶ್ನೆ. ಈ ಸಾತ್ವನ ಎಂಬ ಜೀವಿಗೆ ಮೊದಲು ಪುಣ್ಯಲೋಕವು ಸಿಕ್ಕಿಬಿಟ್ಟಿತ್ತು. ಸ್ವರ್ಗವು ಸಿಕ್ಕಿದ ಬಳಿಕ ಪುನಃ ದುರ್ಗತಿಯು ಬರುವುದು ಉಂಟೆ? ಶತ್ರುಘ್ನನ ಪ್ರಶ್ನೆ ಗಾಢವಾಗಿತ್ತು, ಜಿಜ್ಞಾಸೆ ಅಷ್ಟೇ ಸಹಜವಾಗಿತ್ತು. ಮುನಿ ಶೌನಕ ಅದಕ್ಕೆ ಸ್ಪಷ್ಟವಾಗಿ ಹೀಗೆ ಉತ್ತರಿಸಿದ.
ಶೌನಕಂ ಪಿರಿದೇ ಮುಮ್ಮೆಯ ಕರ್ಮ ಫಲಮಂತುಟು ಅದರಿ ನೀ ತಂಗಿ ವಿಧಿಯಾಯ್ತು. ಜಗದೆ ಜೀವಿಗೆ ಪೂರ್ವ ಕರ್ಮ ವರ್ಮ ಮೇಗಿದ್ದಂ ಸಡಿಲದು. ಸುಖ ದುಃಖಂಗಳ್ಗಿದು ತಮರ್ ನಿರಯಕ್ಕೆರೆವೆಟ್ಟು ಅಡಿಗಡಿಗೆ ಬರ್ಪ ಕುತ್ತ ಕೆತ್ತಂಬಿತ್ತಿ ಕರ್ಮವೆನುತೆ ಕರ್ಮಿಗಳ್ಗೆ ನೇರಿಡುವ ಮರವುಟ್ಟುಗಳಂ ನರಕಂಗಳಿರವಂ ಬಿಯದಿಗಳಂ ಬನ್ನಂಗಳಂ ಇನಿಸು ಉಳಿಯದಂತು ಸುಮಂತು ನಿರವಿಸಿದಂ. ಶತ್ರುಘಂ ಮುನಿಯ ನೆರಗಿ ಬೀಳ್ಗೊಟ್ಟು ಸೇನೆ ಬೆರಸು ಹಯದ ಬಟ್ಟೆಯೊಳೆ ತೆರಳ್ದಂ.
ಶತ್ರುಘ್ನನಿಗೆ ಶೌನಕನು ಹೇಳಿದ ಉತ್ತರ ದೊಡ್ಡ ಕರ್ಮ ಸಿದ್ಧಾಂತದ ವಿಚಾರ. ರಾಜ, ಹೀಗಾದುದರಲ್ಲಿ ಏನೂ ಭಯಂಕರ ಇಲ್ಲವಪ್ಪ. ಯಾಕೆಂದ್ರೆ ಹಿಂದೆ ಮಾಡಿದ ಕರ್ಮಗಳ ಫಲವೇ ಅಷ್ಟು ಬಲಿಷ್ಠವಾಗಿರುತ್ತದೆ. ಇದು ಜೀವಿಗೆ ತಪ್ಪಿಸಲಾಗದಂತಹ ಒಂದು ವಿಧಿ. ಜಗತ್ತಿನ ಜೀವಿಗಳನ್ನು ಬಿಗಿದ ಕರ್ಮದ ಕವಚ ಸಡಿಲವಾಗುವುದೇ ಇಲ್ಲ. ಸುಖ ಮತ್ತು ದುಃಖಗಳಿಗೆ ಮೂಲವು ಇಲ್ಲಿದೆಯಪ್ಪ. ನರಕಕ್ಕೆ ರೋಗಕ್ಕೆ ಎಲ್ಲ ಬೀಜವೆಂಬುದೇ ಈ ಕರ್ಮ. ಹೀಗೆ ಶೌನಕ ಮುನಿ ಶತ್ರುಘ್ನನಿಗೆ ಪುನರ್ಜನ್ಮದ ಬಗ್ಗೆ, ನರಕದ ಬಗ್ಗೆ, ವ್ಯಾಧಿಗಳ ಬಗ್ಗೆ ಅರಿವನ್ನು ಒದಗಿಸಿದ. ಶತ್ರುಘ್ನನಿಗೆ ಎಲ್ಲ ಸರಿಯಾಗಿ ಮನದಟ್ಟು ಆಯಿತು. ಮುನಿಗಳಿಗೆ ಅವರೆಲ್ಲ ವಂದಿಸಿದರು. ಸೇನೆಯ ಜೊತೆಯಲ್ಲಿ ಕುದುರೆಯ ಬೆಂಗಾವಲಿಗೆ ಮುಂದೆ ಮುಂದೆ ನಡೆದರು. ಕುದುರೆಯೇನೋ ಮುಂದುವರಿಯಿತು. ಆದರೆ ಮುದ್ದಣನಿಗೆ ಮನೋರಮೆಯನ್ನೊಮ್ಮೆ ಕರೆದು ಮಾತಾಡಿಸಿ ಕತೆ ಮುಂದುವರಿಸುವ ಅಂತ ಆಸೆಯಾಯಿತು.
ಎನ್ನ ಕಣ್ಮಣಿಯೇ ಪೆಣ್ಮಣಿಯೇ ಮರುಕೊಂಡ ಕುತ್ತಮಡಂಗಿ ಪದುಳಮಿರ್ಪ ತೋಟಿಯ ತೋಳ್ವಲನ ನರದ ಹಿಂಡಿಗೆಯ ಬಲ್ಪೆಂತು ಅಂತೊಂದು ಬಲ್ಪಿಂ ಮೀವೆರ್ಚಿ ತನ್ನಿಚ್ಛೆಯಿಂ ಮುಂತೆ ಮುಂತೆ ಪೋಪ ಕುದುರೆಗೆ ತಿಂಗಳಿಂಟಾಗಲೊಡಂ ಅಂಗಭಂಗಾದಿ ದೇಶಂಗಳ್ ಕಂಗೆಟ್ಟು ಕಪ್ಪಂಗೊಟ್ಟು ಪಿಂಬಟ್ಟೋಲಯಿಸುತ್ತೆ ಬರುತುಂ ಇರ್ಪುದುಂ ಮುಂದೆಸೆಯ ಕುಂಡಲಪುರಂ ಮಲೆದು ನಿಂದುದು.
ಮನೋರಮೇ, ಕೇಳು ನನ್ನ ಕಣ್ಮಣಿಯೇ, ಓ ಪೆಣ್ಮಣಿಯೇ, ಮುದ್ದಿನ ಮಡದಿಯೇ. ಕತೆ ಕೇಳುತ್ತಾ ಇದ್ದಾಳೆ ಮನೋರಮೆ. ಅವಳಿಗೆ ಈಗ ಕಥೆಯು ಬೇಕು. ಮುದ್ದಣ ಹೇಳಿದ, ಯಾಗದ ಕುದುರೆ ಮುಂದೆ ಎಂಟು ತಿಂಗಳ ಪಯಣವನ್ನು ಮಾಡಿತು, ಬಹುದೀರ್ಘ ಪಯಣ. ಈಗ ಕುದುರೆ ಎಷ್ಟೊಂದು ಚೈತನ್ಯಶಾಲಿಯಾಗಿತ್ತು ಎಂದರೆ, ಬಂದ ರೋಗವು ಗುಣವಾಗಿ ಸೌಖ್ಯವನ್ನು ಪಡೆದು ಹೋರಾಟಕ್ಕೆ ಇಳಿದ ಶಕ್ತಿವಂತನ ಬಾಹುಬಲದ ಹಾಗೆ ಆ ಕುದುರೆಗೆ ಹೊಸ ಶಕ್ತಿಯಿತ್ತು. ಇದರಿಂದ ಅದು ಮುಂದೆ ಸಾಗಿತು. ಎದುರು ಬಂದ ದೇಶಗಳು ಅಂಗ ವಂಗ ಮೊದಲಾದಂತಹ ಸಮರ್ಥ ದೇಶಗಳೇ. ಆದರೆ ಅಂಗವಂಗದಂತಹ ಈ ಎಲ್ಲ ದೇಶಗಳು ಕಂಗಾಲಾದವು, ಕಪ್ಪವನ್ನು ಕೊಟ್ಟವು. ಅಲ್ಲಿಯ ಅರಸೊತ್ತಿಗೆಗಳು ಕುದುರೆಯನ್ನು ಸೇವಿಸಿ ಹಿಂಬಾಲಿಸಿ ಬಂದವು. ಕುದುರೆ ಮತ್ತೆ ಮುಂದೆ ಸಾಗಿತು. ಯಾಗಾಶ್ವದ ಹಿಂದೆ ಸೈನ್ಯವು ಉತ್ಸಾಹದಲ್ಲಿ ಸಾಗಿತು. ಈಗ ಕುದುರೆಗೂ ಸೈನ್ಯಕ್ಕೂ ಎದುರಾದುದು ಕುಂಡಲಪುರ ಎನ್ನುವ ಒಂದು ಹೊಸ ದೇಶ. ಅಲ್ಲಿಗೆ ರಾಜ ಸುರಥ ಮಹಾರಾಜ. ಇವನು ಎಲ್ಲರಂತಲ್ಲ, ಬಹು ವಿಶಿಷ್ಟ ವ್ಯಕ್ತಿ, ಮಹಾಭಕ್ತ. ಈ ಸುರಥ ಯಾಕೆ ವಿಶಿಷ್ಟ?
ಅವನ ಕಥೆಯು ಏನಪ್ಪಾ ಅಂದ್ರೆ,
ಸುತ್ತೇಂ ಸುರ್ಕೇಯೇಂ ಶ್ರೀರಾಮಚಂದ್ರಮನಂ ಕಣ್ಣಾರೆ ಕಾಣ್ಬೊಂದು ಬಯಕೇಯೇ ಬೆಟ್ಟಿ ತಿರ್ಪಿನ ಮಾಗಳುಂ ಆಲಿಪೀಲಿಯಪ್ಪಿನೆಗಂ ಬಿಡದೀ ಪಂಬಲಿಂ ಬೆಂಡಾಗಿ ಕಂದುವಗೆಯುಂ ನಂದಿ ಪುಂದುಗುಂದಿರ್ದ ಪುರದಧಿರಾಜಂ ಸುರಥರಾಜಂ ತಾನೋಲಗದೊಳಿರ್ಪನ್ನೆಗಂ ಒರ್ಮೇ ರಾಜನೊಂದು ಭಕ್ತಿಯಂ ಪರಿಕಿಸವೇಳ್ಪುದುಂ ಇಂದು ಜವಂ ಜವದಿಂ ಕಿರುವರೆಯ ದೆಳದವಸಿಯ ಒಂದು ರೂಪಂ ತಾಳ್ದಿ ಬಿಮ್ಮನರಮನೆಗೆ ತಂದಂ.
ಕುಂಡಲಪುರದ ಸುರಥ ಮಹಾರಾಜ. ಈ ಮಹಾರಾಜನಿಗೆ ಇದ್ದುದು ಒಂದೇ ಬಯಕೆ, ಶ್ರೀರಾಮಚಂದ್ರನನ್ನು ಕಾಣುವುದು. ಅವನ ದರ್ಶನವಾಗದೆ ತನ್ನ ಎರಡು ಕಣ್ಣುಗಳು ಇದ್ದು ವ್ಯರ್ಥ ಎಂಬುದೇ ಈ ಭಕ್ತ ತಿಳಿದಿದ್ದ. ಆದ್ರೇನು, ಶ್ರೀರಾಮನ ದರ್ಶನ ಅವನಿಗೆ ಇದು ತನಕ ಸಂಭವಿಸಿಯೇ ಇಲ್ಲ. ಅದೇ ತೀವ್ರ ಹಂಬಲದಲ್ಲಿ ಬೆಂಡಾಗಿ ದುಃಖಕ್ಕೊಳಗಾಗಿ ವೈರಾಗ್ಯಪರನಾಗಿದ್ದ. ಕಾಯುತ್ತಲೇ ಇದ್ದ ರಾಮನ ದರ್ಶನವಾದೀತು ಅಂತ. ಈಗ ಕುದುರೆಯು ಬಂದಿರುವುದು ಅವನಿಗೆ ಇನ್ನೂ ಅರಿವಿಲ್ಲ. ಆದರೆ ಈ ಸುರಥ ಮಹಾರಾಜನ ಭಕ್ತಿ ಹೇಗಿತ್ತು ಎನ್ನುವುದನ್ನು ಮುದ್ದಣ ಒಂದು ಪ್ರಸಂಗದ ಮೂಲಕ ವಿವರಿಸುತ್ತಾನೆ. ಒಮ್ಮೆ ಸುರಥ ಮಹಾರಾಜ ಆಸ್ಥಾನದಲ್ಲಿದ್ದಾಗ ಏನಾಯಿತು ಎಂದರೆ, ಒಬ್ಬ ಬಾಲತಪಸ್ವಿ ಇದ್ದಕ್ಕಿದ್ದಂತೆ ಬಿಮ್ಮನೆ ಆಸ್ಥಾನಕ್ಕೆ ಬಂದ. ಈ ಬಾಲಕ ಇನ್ನಾರೂ ಅಲ್ಲ, ಸ್ವತಃ ಯಮಧರ್ಮ. ಸಾವಿನ ಒಡೆಯ ಯಮನೇ ಎಳೆಯ ಬಾಲಕನಾಗಿ ಬಂದಿದ್ದ. ಅವನು ರಾಜನ ಭಕ್ತಿಯ ಪರೀಕ್ಷೆಗೆ ಬಂದಿದ್ದ. ಆ ಬಾಲ ತಪಸ್ವಿ ಹೇಗಿದ್ದ ಗೊತ್ತೇ? ಅದ್ಭುತವಾಗಿದ್ದ. ಅವನು ಹೀಗೆ ಇದ್ದ.
ಅರೆಗಿಂ ಪಿಡಿದ ಮುಡಿದ ಜಡೆ ಮುಡಿ ಬಾಂಗೂಂದಲನ ಕಪರ್ದಮಂ ಕೀಳ್ಮಾಡೆ ಪಲಗೆ ಬಣೆಯ ಬಾಮದ ಕೊಂಕಿನ ಭಾಸಿತಲೇಖೆ ಬಿಳ್ವಕ್ಕದ ಬಿದಿಗೆಯ ಚಂದವನೊಂದಂದದ ತಿಳಿದ ಕಳೆಯ ನಿಳಿಕೆಯೇ ತುಂಬಿ ತುಳ್ಕುವ ಮೊಗದ ಮೊಗಂಬಡೆದ ಸೊಬಗು ಪದ್ಮ ಸದ್ಮನ ಮೊಗಸಿರಿಯ ನೆಡವುತ ಎಡಂ ಮಾಡೇ. ಪೊದೆದ ದುಗುಲಂ ರಣನಿಶಾಟ ಗಣದಿಶಾಪಟಮಲ್ಲನ ಚೆಲ್ವಿನ ಬೆಳ್ವಟ್ಟೆಯಂ ಪಳಿಯೇ. ನಿರಿವಿಡಿದುಟ್ಟ ಪಟ್ಟುದೆಯೆಂದಿನ ತ್ರಿವಿಕ್ರಮಮೂರ್ತಿಯ ತೆಳ್ಪಿನ ಪೊಗರ ನಿಗರದೊಳ್ಳುಡೆಯಂ ತಳ್ಗಿಸಿ ಕುಳ್ಗಿಸಿ ಮುಳ್ಗಿಸೇ. ಕೊರಲೊಳೊಪ್ಪುವ ಅಚ್ಚ ಪೊಚ್ಚಚ್ಚ ಸರಂ ಮುಕುತಿ ವೆಣ್ಣ ಸಿರಿಗೊರಲ ಕರ್ಮಣಿ ಸರಮ ನಡಿಗೊತ್ತೇ. ತನ್ನೊಂದು ತೇಜೋಜಯಿನ್ ಓಲಗ ಸಾಲೆಯುಳ್ ಪಲಂಚಲೆಯೇ. ಬಂದ ಕಪಟ ಪಟುವಂ ವಟುವಂ ಕಂಡು ಇರದಿದಿರೆಳ್ದು ಬಳಿಸಾರ್ದು ಕಾಲ್ವಿಡಿದು ಕರೆದುಯ್ದು ತನ್ನ ಪೊನ್ನಗದ್ದುಗೆಯುಳ್ ಕುಳ್ಳಿರಿಸಿ ವಿಧಿಯಿಂ ಪೂಜಿಸಿ ಮತ್ತಂ ದೈನ್ಯದ್ಯೂ. ಅಪೂರ್ವಂ ನಿಮ್ಮಡಿ ವಿಜಯಂ ಗೈದಿರೇ, ಅಪೂರ್ವಂ ನಿಮ್ಮಡಿ ವಿಜಯಂ ಗೈದಿರೇ, ನಿರವಿಪುದೆಂದು ಬೆಸಕೊಳ್ಳುವುದುಂ.
ಬಂದ ಬಾಲತಪಸ್ವಿಯ ಚಂದವೋ ಚಂದ, ಅವನ ಅರೆಗೆಂಪು ಬಣ್ಣವು ಚಂದ, ಕಟ್ಟಿದ ಮುಡಿಯು ಚಂದ, ಜಡೆಯು ಶಿವನ ಜಡೆಗಿಂತ ಚಂದ, ಅವನ ಹಲಗೆ ಹಣೆಯ ವಕ್ರ ಭಸ್ಮರೇಖೆಯು ಶುಕ್ಲದ ಬಿದಿಗೆ ಚಂದ್ರನ ಕಾಂತಿಗಿಂತ ಚಂದ, ತುಂಬಿ ತುಳುಕುವ ಮುಖದ ಶೋಭೆಯು ಬ್ರಹ್ಮನ ನಾಲ್ಕೂ ಮುಖಗಳ ಶೋಭೆಗಿಂತ ಚಂದ, ಮೈಯನು ಮುಚ್ಚಿದ ರೇಷ್ಮೆಯ ಬಟ್ಟೆ ವಿಷ್ಣುವಿನ ಶುಭ್ರ ಬಿಳಿ ಬಟ್ಟೆಗಿಂತ ಚಂದ, ನೆರಿಗೆ ಮಾಡಿ ಅವನು ಉಟ್ಟ ಬಟ್ಟೆ ವಾಮನ ಮೂರ್ತಿಯ ನಿರ್ಮಲ ವಸ್ತ್ರಕ್ಕಿಂತ ಚಂದ, ಕುತ್ತಿಗೆಯ ಹೊಸ ಜಪಮಾಲೆ ಮುಕ್ತಿ ಕನ್ಯೆಯ ಕರಿಮಣ ಸರಕ್ಕಿಂತ ಚಂದ. ಹೀಗೆ ಇದ್ದ ಬಾಲತಪಸ್ವಿ ಸಭಾಭವನದಲ್ಲಿ ಮುಂದುವರಿಯುತ್ತ ಬಂದ. ಅವನ ಕಪಟವು ಎಷ್ಟೊಂದು ಸಮರ್ಥ ಎಂದರೆ ಯಾರಿಗೂ ಇದು ವೇಷ ಅನಿಸಲೇ ಇಲ್ಲ. ರಾಜನು ಎದ್ದು ಸಮೀಪಿಸಿ ವಂದಿಸಿ ಕೈ ಹಿಡಿದು ಚಿನ್ನದ ಸಿಂಹಾಸನದಲ್ಲಿ ಕೂರಿಸಿ ಕ್ರಮದಂತೆ ಪೂಜಿಸಿದ. ವಿನಯದಿಂದ ಕೇಳಿದ, ಅಪೂರ್ವವಾಗಿ ಬಂದಿರಿ ಬಾಲತಪಸ್ವಿಯೇ, ಹೇಳಿ ಏನಾಗಬೇಕು ನಿರೂಪಿಸಿ. ಯಮನೇ ಬಾಲತಪಸ್ವಿಯಾಗಿ ಬಂದು ಕುಂಡಲಪುರದ ರಾಜ ಸುರಥನಿಗೆ ಏನು ಹೇಳಿದ ಎಂಬ ಕಥೆಯೇ ಮುಂದೆ ಬರಲಿರುವ ಕಾವ್ಯವಾಚನದ ಭಾಗ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನಕಾರರು ಡಾಕ್ಟರ್ ಕೆ ಮಹಾಲಿಂಗ ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.